ಹಳೆಬೇರು ಹೊಸ ಚಿಗುರು ಸೇರಿದರೆ ಮರಸೊಬಗು ಎಂಬಂತೆ ಈ ಬಾರಿಯ ಸಂಯುಕ್ತ ಕರ್ನಾಟಕ ಯುಗಾದಿ ವಿಶೇಷಾಂಕವನ್ನು ಕನ್ನಡ ಚಿತ್ರರಂಗದ ಯುವ ಕಲಾವಿದರಿಂದ ಬಿಡುಗಡೆ ಮಾಡಿಸಲು ಸಂತಸವೆನ್ನಿಸುತ್ತೆ ಅಂತ ಲೋಕಶಿಕ್ಷಣ ಟ್ರಸ್ಟ್ನ ಧರ್ಮದರ್ಶಿ u b venkatesh ಅವರು ಹೇಳಿದರು. ಶುಕ್ರವಾರ ಸಾಯಂಕಾಲ ಬೆಂಗಳೂರಿನ ಸಂಯುಕ್ತ ಕರ್ನಾಟಕ ಪತ್ರಿಕಾ ಕಚೇರಿಯಲ್ಲಿ ಏರ್ಪಡಿಸಲಾಗಿದ್ದ ಸಂಯುಕ್ತ ಕರ್ನಾಟಕ ಯುಗಾದಿ ವಿಶೇಷಾಂಕ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಎಲ್ಲರೂ ನಮ್ಮ ವಿಶೇಷಾಂಕವನ್ನು ಓದಬೇಕು ಅಂತ ಮನವಿ ಮಾಡಿಕೊಂಡರು.
ನಮ್ಮಲ್ಲೆಲ್ಲ ಮೊದಲು ಹಳಬರೆಲ್ಲ ಬಂದಿದ್ದಾರೆ. ರಮೇಶ್ ಅರವಿಂದ್ ಆಗ್ಬೋದು, ನಾಗತಿಹಳ್ಳಿ ಚಂದ್ರಶೇಖರ್ ಆಗ್ಬೋದು, ಕಣಗಾಲ್ ಆಗ್ಬೋದು, ಬರಗೂರು ಆಗ್ಬೋದು. ನಾವು ಈ ಸಾರಿ ಯುವಕರನ್ನ ಕರೀರಿ, ಹೊಸಬರನ್ನ ಕರೀರಿ ಅಂತ ಒಂದು ಥೀಮ್ ತಗೊಂಡ್ವಿ.
ಇದಕ್ಕೂ ಮುನ್ನ ಯುಗಾದಿ ವಿಶೇಷಾಂಕವನ್ನು ಬಿಡುಗಡೆಗೊಳಿಸಿದ ಚಲನಚಿತ್ರ ನಟ nagabushan ಮತ್ತು ನಟಿ ಮಲೈಕಾ ವಸುಪಾಲ್ ಅವರನ್ನು ಲೋಕಶಿಕ್ಷಣ ಟ್ರಸ್ಟ್ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ವೇಳೆ ಪ್ರಾಸ್ತಾವಿಕವಾಗಿ ಮಾತನಾಡಿದ ಕರ್ಮವೀರ ಸಂಪಾದಕ ಜಿ ಅನಿಲ್ ಕುಮಾರ್ ಅವರು, ಈ ಬಾರಿಯ ಸಂಯುಕ್ತ ಕರ್ನಾಟಕ ಯುಗಾದಿ ವಿಶೇಷಾಂಕವನ್ನು ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಯಾರು ಬೇಕಾದರೂ ಓದಬಹುದು ಎಂದರು.
ಈ ನಮ್ಮಲ್ಲಿ ಎಲ್ಲ ವಯಸ್ಸಿನವರು ಯಾವುದೇ ಮುಜುಗರ ಇಲ್ಲದೆ ಓದುವಂಥ ಒಂದು ಕಂಟೆಂಟು ನಮ್ಮಲ್ಲಿರುತ್ತೆ.
ಕಸ್ತೂರಿ ಸಂಪಾದಕಿ ಶಾಂತಲಾ ಧರ್ಮರಾಜ್ ಅವರು ಕಾರ್ಯಕ್ರಮ ನಿರೂಪಿಸಿದರೆ, ಕರ್ಮವೀರ ಪತ್ರಿಕೆ ಉಪಸಂಪಾದಕಿ ಜೆಎನ್ ವಾಣಿಶ್ರೀ ಅವರು ಅತಿಥಿಗಳನ್ನು ಪರಿಚಯಿಸಿದರು. ಕೊನೆಯಲ್ಲಿ ಸಂಯುಕ್ತ ಕರ್ನಾಟಕ ಸಂಪಾದಕ ಮಹಾಬಲ ಭಟ್ ಸೀತಾಳಭಾವಿಯವರು ವಂದಿಸಿದರು. ಲೋಕಶಿಕ್ಷಣ ಟ್ರಸ್ಟ್ ಕಾರ್ಯದರ್ಶಿ ಹರಿಚನ್ನಕೇಶವ, ಎಲ್ಎಸ್ಟಿ ಸಲಹೆಗಾರ ಹುಣಸವಾಡಿ ರಾಜನ್ ಅವರು ಸೇರಿದಂತೆ ಮತ್ತಿತರ ಸಿಬ್ಬಂದಿ ಹಾಜರಿದ್ದರು. Channaveera Sagarnal, Samyukta Karnataka digital media, Bengaluru.